ಓಂ ಶಾಂತಿ. ಮುರಳಿಯ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಭಿನ್ನ ಭಿನ್ನ ಯುಕ್ತಿಗಳನ್ನು ಸನ್ಮುಖದಲ್ಲಿಟ್ಟುಕೊಂಡು ನೆನಪಿನ ಯಾತ್ರೆಯಲ್ಲಿ ಇರಿ. ಈ ಹಳೆಯ ಪ್ರಪಂಚವನ್ನು ಮರೆತು ತಮ್ಮ ಮಧುರ ಮನೆ ಮತ್ತು ಹೊಸ ಪ್ರಪಂಚವನ್ನು ನೆನಪು ಮಾಡಿ. ಪ್ರಶ್ನೆ: ಯಾವ ಪಾತ್ರ ಅಥವಾ ಪುರುಷಾರ್ಥ ಈಗಷ್ಟೇ ನಡೆಯುತ್ತೆ, ಪೂರ್ತಿ ಕಲ್ಪದಲ್ಲಿ ನಡೆಯುವುದಿಲ್ಲ? ಉತ್ತರ: ನೆನಪಿನ ಯಾತ್ರೆಯಲ್ಲಿ ಇದ್ದು ಆತ್ಮನನ್ನು ಪಾವನ ಮಾಡಿಕೊಳ್ಳುವಂತಹ ಪುರುಷಾರ್ಥ, ಪೂರ್ತಿ ಪ್ರಪಂಚವನ್ನು ಪತಿತರಿಂದ ಪಾವನ ಮಾಡುವಂತಹ ಪಾತ್ರ ಪೂರ್ತಿ ಕಲ್ಪದಲ್ಲಿ ಕೇವಲ ಈ ಸಂಗಮದ ಸಮಯದಲ್ಲಿಯೇ ನಡೆಯುವುದು. ಈ ಪಾತ್ರ ಪ್ರತಿ ಕಲ್ಪ ಪುನರಾವರ್ತನೆ ಆಗುವುದು. ತಾವು ಮಕ್ಕಳು ಈ ಅನಾದಿ ಅವಿನಾಶಿ ಡ್ರಾಮಾದ ವಂಡರ್ಫುಲ್ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ಓಂ ಶಾಂತಿ. ಆತ್ಮೀಕ ತಂದೆ ಕುಳಿತು ಆತ್ಮೀಕ ಮಕ್ಕಳಿಗೆ ತಿಳಿಸುತ್ತಾರೆ. ಆದ್ದರಿಂದ ಆತ್ಮೀಕ ಮಕ್ಕಳು ದೇಹಿ ಅಭಿಮಾನಿ ಅಥವಾ ಆತ್ಮೀಕ ಅವಸ್ಥೆಯಲ್ಲಿ ನಿಶ್ಚಯ ಬುದ್ಧಿಯುಳ್ಳವರಾಗಿ ಕುಳಿತುಕೊಳ್ಳಬೇಕು ಮತ್ತು ಕೇಳಬೇಕು. ತಂದೆ ತಿಳಿಸುತ್ತಾರೆ, ಆತ್ಮವೇ ಕೇಳುವುದು ಈ ಕರ್ಮೇಂದ್ರಿಯಗಳ ಮೂಲಕ. ಇದನ್ನು ಪಕ್ಕಾ ನೆನಪಿಟ್ಟುಕೊಳ್ಳಿ. ಸದ್ಗತಿ ಮತ್ತು ದುರ್ಗತಿಯ ಈ ಚಕ್ರವಂತೂ ಪ್ರತಿಯೊಬ್ಬರ ಬುದ್ಧಿಯಲ್ಲಿ ಇರಲೇಬೇಕು. ಇದರಲ್ಲಿ ಜ್ಞಾನ ಮತ್ತು ಭಕ್ತಿ ಎಲ್ಲವೂ ಬರುತ್ತದೆ. ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಇದೇ ಇರಬೇಕು. ಜ್ಞಾನ ಮತ್ತು ಭಕ್ತಿ, ಸುಖ ಮತ್ತು ದುಃಖ, ದಿನ ಮತ್ತು ರಾತ್ರಿಯ ಆಟ ಹೇಗೆ ನಡೆಯುತ್ತೆ? ನಾವು ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ತಂದೆಗೆ ನೆನಪಿದೆ ಅಂದಾಗ ತಾವು ಮಕ್ಕಳು ಸಹ ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕು. ತಂದೆ ಪುರುಷಾರ್ಥ ಮಾಡಿಸುತ್ತಾರೆ. ಇದರಿಂದ ತಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತೆ ತಾವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ತಮಗೆ ಗೊತ್ತಿದೆ, ಈ ಹಳೆಯ ಪ್ರಪಂಚವಂತೂ ಈಗ ವಿನಾಶವಾಗಲಿದೆ. ಹೇಗೆ? ಯಾವುದಾದರೂ ಹಳೆಯ ಮನೆ ಇರತ್ತೆ, ನಂತರ ಹೊಸದನ್ನಾಗಿ ಮಾಡುತ್ತಾರೆ. ಆಗ ಆಂತರಿಕದಲ್ಲಿ ನಿಶ್ಚಯವಿರತ್ತೆ, ಈಗ ನಾವು ಹೊಸ ಮನೆಯಲ್ಲಿ ಹೋಗುತ್ತೇವೆ ಎಂದು. ಮತ್ತು ಮನೆ ನಿರ್ಮಾಣ ಆಗುವುದರಲ್ಲಿ ಕೆಲವು ಸಲ ಎರಡು ವರ್ಷ ಇಡಿಸಬಹುದು, ಒಂದು ವರ್ಷ ಎರಡು ವರ್ಷ ಇಡಿಸ್ಬಹುದು.
ಹೇಗೆ ಹೊಸ ದೆಹಲಿಯಲ್ಲಿ ಗೌರ್ಮೆಂಟ್ ಹೌಸ್ ಕಟ್ತಾರೆ, ಆಗ ಅವಶ್ಯವಾಗಿ ಗೌರ್ಮೆಂಟ್ ಹೇಳುತ್ತೆ ನಾವು ಟ್ರಾನ್ಸ್ಫರ್ ಆಗಿ ಹೊಸ ದೆಹಲಿಯಲ್ಲಿ ಹೋಗುತ್ತೇವೆಂದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಪೂರ್ತಿ ಪ್ರಪಂಚ ಬೇಹದ್ದಿನ ಪ್ರಪಂಚವಾಗಿದೆ, ಹಳೆಯ ಪ್ರಪಂಚವಾಗಿದೆ. ಈಗ ನಾವು ಹೊಸ ಪ್ರಪಂಚದಲ್ಲಿ ಹೋಗಬೇಕು. ಬಾಬಾ ಯುಕ್ತಿಗಳನ್ನು ತಿಳಿಸುತ್ತಾರೆ. ಈ ರೀತಿ ಈ ರೀತಿ ಯುಕ್ತಿಯಿಂದ ಬುದ್ಧಿಯನ್ನು ನೆನಪಿನ ಯಾತ್ರೆಯಲ್ಲಿ ತೊಡಗಿಸಬೇಕು. ಈಗ ನಾವು ಮನೆಗೆ ಹೋಗಬೇಕು, ಆದ್ದರಿಂದ ಮಧುರ ಮನೆಯನ್ನು ನೆನಪು ಮಾಡಬೇಕು. ಅದಕ್ಕಾಗಿ ಮನುಷ್ಯರು ತಲೆ ಕೆಡಿಸಿಕೊಳ್ಳುತ್ತಾರೆ. ಇದು ಸಹ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸಲಾಗುತ್ತಿದೆ, ಇದು ದುಃಖಧಾಮ, ಈಗ ಸಮಾಪ್ತಿಯಾಗಲಿದೆ. ಬಲೆ ತಾವು ಇಲ್ಲಿ ಇದ್ದೀರಾ, ಆದರೆ ಈ ಹಳೆಯ ಪ್ರಪಂಚ ಇಷ್ಟ ಆಗುವುದಿಲ್ಲ. ಈ ಹೊಸ ಪ್ರಪಂಚದಲ್ಲಿ ನಾವು ಹೋಗಬೇಕಾಗಿದೆ. ಬಲೆ ಚಿತ್ರಗಳು ಮುಂದೆ ಇರಲಿ ಇಲ್ಲದೆ ಇರಲಿ, ತಾವಂತೂ ತಿಳಿದುಕೊಂಡಿದ್ದೀರಾ ಈಗ ಹಳೆಯ ಪ್ರಪಂಚದ ಅಂತ್ಯವಾಗಿದೆ, ಅಂತ್ಯವಾಗಲಿದೆ. ಈಗ ನಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಚಿತ್ರಗಳಿವೆ, ಅದರ ಹೋಲಿಕೆಯಲ್ಲಿ ನಿಮ್ಮ ಚಿತ್ರಗಳು ಬಹಳ ಸ್ವಲ್ಪ ಇದೆ. ನಿಮ್ಮ ಈ ಜ್ಞಾನದ ಚಿತ್ರಗಳು ಅದೆಲ್ಲ ಭಕ್ತಿಯ ಮಾರ್ಗದ ಚಿತ್ರಗಳು. ಚಿತ್ರಗಳ ಬಗ್ಗೆ ಪೂರ್ತಿ ಭಕ್ತಿ ಇರತ್ತೆ, ಚಿತ್ರಗಳಲ್ಲಿಯೇ ಭಕ್ತಿ ಇರತ್ತೆ. ಈಗ ನಿಮ್ಮದಂತೂ ಇದು ಎಲ್ಲ ರಿಯಲ್ ಚಿತ್ರಗಳು. ಆದ್ದರಿಂದ ತಾವು ತಿಳಿಸುತ್ತೀರಾ ತಪ್ಪು ಏನು ಸರಿ ಏನು ಎಂದು. ಬಾಬರವರಿಗೆ ಹೇಳಲಾಗತ್ತೆ ಜ್ಞಾನಪೂರ್ಣ, ಜ್ಞಾನ ಸಾಗರ ಎಂದು. ನಿಮಗೆ ಈ ಜ್ಞಾನವಿದೆ, ತಮಗೆ ಗೊತ್ತು ನಾವು ಪೂರ್ತಿ ಕಲ್ಪದಲ್ಲಿ ಎಷ್ಟು ಜನ್ಮಗಳನ್ನು ಪಡೆದುಕೊಂಡಿದ್ದೇವೆ, ಈ ಚಕ್ರ ಹೇಗೆ ಸುತ್ತುತ್ತದೆ. ನಿರಂತರವಾಗಿ ತಮಗೆ ತಂದೆಯ ನೆನಪಿರಬೇಕು ಮತ್ತು ಜ್ಞಾನದಲ್ಲಿ ಇರಬೇಕು. ತಂದೆ ತಮಗೆ ಪೂರ್ತಿ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಕೊಡುತ್ತಾರೆ. ಅಂದಾಗ ತಂದೆಗೂ ನೆನಪಿರತ್ತೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದೇನೆ, ನೀವು ಕೇವಲ ಇಷ್ಟನ್ನು ತಿಳಿಸಿರಿ. ತಂದೆ ಹೇಳುತ್ತಾರೆ, ನೀವು ನನ್ನನ್ನು ಪತಿತ ಪಾವನ, ಲಿಬ್ರೇಟರ್, ಗೈಡ್ ಅಂತ ಹೇಳುತ್ತೀರಾ ಅಲ್ವಾ? ಎಲ್ಲಿನ ಗೈಡ್? ಶಾಂತಿಧಾಮ, ಮುಕ್ತಿಧಾಮದ ಮಾರ್ಗದರ್ಶಕ. ಅಲ್ಲಿಯ ತನಕ ತಂದೆ ಕರೆದುಕೊಂಡು ಹೋಗಿ ಬಿಡುತ್ತಾರೆ. ಮಕ್ಕಳಿಗೆ ಓದಿಸಿ ಎಲ್ಲ ಕಲಿಸಿ ಹೂಗಳನ್ನಾಗಿ ತಯಾರು ಮಾಡಿ ಮನೆಗೆ ಕರೆದುಕೊಂಡು ಹೋಗಿ ಬಿಡುತ್ತಾರೆ. ತಂದೆಯ ವಿನಃ ಮತ್ಯಾರೂ ಸಹ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಬಲೆ ಯಾರು ಎಷ್ಟೇ ತತ್ವಜ್ಞಾನಿಗಳಿರಬಹುದು, ಬ್ರಹ್ಮಜ್ಞಾನಿಗಳಿರಬಹುದು, ಅವರು ತಿಳಿದುಕೊಳ್ಳುತ್ತಾರೆ ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ ಎಂದು. ನಿಮ್ಮ ಬುದ್ಧಿಯಲ್ಲಿದೆ ಶಾಂತಿಧಾಮವಂತೂ ನಮ್ಮ ಮನೆಯಾಗಿದೆ.
ಅಲ್ಲಿ ಹೋಗಿ ನಂತರ ಹೊಸ ಪ್ರಪಂಚದಲ್ಲಿ ನಾವು ಮೊಟ್ಟ ಮೊದಲು ಬರುತ್ತೇವೆ. ಎಲ್ಲರೂ ನಂತರ ಬರಲಿದ್ದಾರೆ. ತಮಗೆ ಗೊತ್ತು ಹೇಗೆ ಎಲ್ಲ ಧರ್ಮದವರು ನಂಬರ್ ವಾರಾಗಿ ಬರುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ಯಾರ ರಾಜ್ಯವಿರುವುದು, ಅವರ ಧರ್ಮಶಾಸ್ತ್ರ ಏನಾಗಿದೆ? ಸೂರ್ಯವಂಶಿ ಚಂದ್ರವಂಶಿಯರ್ದಂತೂ ಒಂದೇ ಶಾಸ್ತ್ರ, ಆದರೆ ಆ ಗೀತೆ ರಿಯಲ್ಲೂ ಇಲ್ಲ. ಈಗ ಏನಿದೆ ಅದರಲ್ಲಿ ಮನುಷ್ಯರ ಮತವೂ ಸೇರಿದೆ. ಏಕೆಂದರೆ ನಿಮಗೆ ಏನು ಜ್ಞಾನ ಸಿಗ್ತಾ ಇದೆ ಅದೆಲ್ಲವೂ ಇಲ್ಲಿಯೇ ಸಮಾಪ್ತಿಯಾಗಲಿದೆ. ಅಲ್ಲಿ ಯಾವುದೇ ಶಾಸ್ತ್ರ ಇರುವುದಿಲ್ಲ ಸತ್ಯಯುಗದಲ್ಲಿ. ದ್ವಾಪರದಿಂದ ಯಾರೆಲ್ಲ ಧರ್ಮದವರು ಬರುತ್ತಾರೆ ಅವರದ್ದು ಶಾಸ್ತ್ರ ಕಾಯಮ್ಮಾಗಿರತ್ತೆ, ಅದು ನಡೆದು ಬರುತ್ತೆ. ಈಗ ಪುನಃ ಒಂದು ಧರ್ಮದ ಸ್ಥಾಪನೆ ಆಗತ್ತೆ ಅಂದಾಗ ಬಾಕಿ ಎಲ್ಲ ವಿನಾಶವಾಗಲಿದೆ. ಹೇಳ್ತಿರ್ತಾರೆ ಒಂದೇ ರಾಜ್ಯ, ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ಮತವಿರಬೇಕು ಎಂದು. ಅದಂತೂ ಒಬ್ಬ ತಂದೆಯ ಮೂಲಕವೇ ಸ್ಥಾಪನೆಯಾಗಲು ಸಾಧ್ಯ. ತಾವು ಮಕ್ಕಳ ಬುದ್ಧಿಯಲ್ಲಿ ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತಿಮದವರೆಗೆ ಪೂರ್ತಿ ಜ್ಞಾನ ಇದೆ. ಬಾಬಾ ಹೇಳುತ್ತಾರೆ, ಈಗ ಪಾವನರಾಗಲು ಪುರುಷಾರ್ಥ ಮಾಡಿರಿ. ಅರ್ಧ ಕಲ್ಪ ಹಿಡಿಸುತ್ತೆ ತಾವು ಪತಿತರಾಗುವುದರಲ್ಲಿ. ವಾಸ್ತವದಲ್ಲಿ ಪೂರ್ತಿ ಕಲ್ಪ ಅಂತಲೇ ಹೇಳಬಹುದು. ಈ ನೆನಪಿನ ಯಾತ್ರೆಯಂತೂ ಈಗ ನೀವು ಕಲಿಯುತ್ತೀರಾ, ಅಲ್ಲಿ ಇದು ಇರುವುದಿಲ್ಲ. ದೇವತೆಗಳು ಪತಿತರಿಂದ ಪಾವನರಾಗುವ ಪುರುಷಾರ್ಥ ಮಾಡುವುದಿಲ್ಲ. ಅವರು ಮೊದಲು ರಾಜಯೋಗವನ್ನು ಕಲಿತು ಇಲ್ಲಿಂದ ಪಾವನರಾಗಿ ಹೋಗುತ್ತಾರೆ. ಅದಕ್ಕೆ ಹೇಳಲಾಗತ್ತೆ ಸುಖಧಾಮ. ತಾವು ತಿಳಿದುಕೊಂಡಿದ್ದೀರಾ ಪೂರ್ತಿ ಕಲ್ಪದಲ್ಲಿ ಕೇವಲ ಈಗಷ್ಟೇ ನಾವು ನೆನಪಿನ ಯಾತ್ರೆಯ ಪುರುಷಾರ್ಥ ಮಾಡುತ್ತೇವೆ. ಮತ್ತು ಇದೇ ಪುರುಷಾರ್ಥ, ಇದೇ ಪಾತ್ರ ನಡೆಯುತ್ತೆ. ಪತಿತ ಪ್ರಪಂಚವನ್ನು ಪಾವನ ಮಾಡಲು ಪುನಃ ಕಲ್ಪದ ನಂತರ ಇದು ರಿಪೀಟ್ ಆಗತ್ತೆ. ಚಕ್ರವಂತೂ ಅವಶ್ಯವಾಗಿ ಸುತ್ತಲೇಬೇಕು ಅಲ್ವಾ? ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಇವೆ. ಇದು ನಾಟಕ. ಎಲ್ಲ ಆತ್ಮರು ಪಾತ್ರಧಾರಿಗಳಾಗಿದ್ದಾರೆ. ಅವಿನಾಶಿ ಪಾತ್ರ ತುಂಬಿದೆ ಆತ್ಮಗಳಲ್ಲಿ. ಹೇಗೆ ಆ ಡ್ರಾಮಾ ನಡೆಯುತ್ತಿರತ್ತೆ. ಆದರೆ ಆ ಫಿಲಮ್ ಅಳಿಸ್ಬೋದು, ಹಳೇದಾಗ್ಬಿಡತ್ತೆ, ಅಳಿಸೋಗ್ಬಿಡತ್ತೆ. ಆದರೆ ಇದು ಅವಿನಾಶಿಯಾಗಿದೆ. ಇದು ಸಹ ವಂಡರ್. ಎಷ್ಟು ಚಿಕ್ಕ ಆತ್ಮನಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ. ತಂದೆ ತಮಗೆ ಎಷ್ಟು ಗುಹ್ಯಾತಿ ಗುಹ್ಯ ಸೂಕ್ಷ್ಮ ಮಾತುಗಳನ್ನು ತಿಳಿಸುತ್ತಾರೆ. ಈಗ ಯಾರೇ ಕೇಳಿದರೂ ಹೇಳುತ್ತಾರೆ, ಇದಂತೂ ಬಹಳ ಅದ್ಭುತವಾದ ಮಾತುಗಳು, ಇವರೆಷ್ಟು ವಂಡರ್ಫುಲ್ ಮಾತುಗಳನ್ನು ತಿಳಿಸುತ್ತಾರೆ. ಆತ್ಮ ಏನಾಗಿದೆ ಅದನ್ನು ಈಗ ತಿಳಿಸಲಾಗುತ್ತಿದೆ. ಶರೀರವನ್ನಂತೂ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಡಾಕ್ಟರ್ಸ್ ಅಂತೂ ಮನುಷ್ಯರ ಆರ್ಟನ್ನು ತೆಗೆದು ಹೊರಗಡೆ ಇಡ್ತಾರೆ, ಮತ್ತೆ ಹಾಕುತ್ತಾರೆ. ಆದರೆ ಆತ್ಮನ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಆತ್ಮ ಪತಿತತನದಿಂದ ಪಾವನ ಹೇಗಾಗತ್ತೆ ಇದು ಯಾರಿಗೂ ಗೊತ್ತಿಲ್ಲ. ಪತಿತ ಆತ್ಮ, ಪಾವನ ಆತ್ಮ, ಮಹಾನ್ ಆತ್ಮ ಅಂತ ಹೇಳ್ತಾರಲ್ವ? ಎಲ್ಲರೂ ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದು. ಆದರೆ ಆತ್ಮ ಹೇಗೆ ಪಾವನ ಆಗತ್ತೆ? ಅದಕ್ಕಾಗಿ ಬೇಕು ಅವಿನಾಶಿ ಸರ್ಜನ್. ಆತ್ಮ ಕರೆಯುತ್ತೆ ಆ ತಂದೆಯನ್ನ, ಪುನರ್ಜನ್ಮ ರಹಿತವಾಗಿರುವ ತಂದೆಯನ್ನ. ಆತ್ಮನನ್ನ ಪವಿತ್ರ ಮಾಡುವಂತಹ ಔಷಧಿ ಶಿವ ತಂದೆಯ ಬಳಿಯೇ ಇದೆ ಅಂದಾಗ ತಾವು ಮಕ್ಕಳಿಗೆ ಖುಷಿಯಲ್ಲಿ ರೋಮಾಂಚನವಾಗಬೇಕು. ಭಗವಂತ ಓದಿಸುತ್ತಿದ್ದಾರೆ. ಅವಶ್ಯವಾಗಿ ತಾವು ದೇವಿ ದೇವತೆಗಳು ಆಗುತ್ತೀರಾ. ತಂದೆ ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರಿಗೆ ಭಗವಾನ್ ಭಗವತಿ ಅಂದರೆ ದೇವಿ ದೇವತೆಗಳು ಅಂತಲೇ ಹೇಳಲಾಗತ್ತೆ. ಯಥಾ ರಾಜ ರಾಣಿ ತಥಾ ಪ್ರಜೆಗಳಿರ್ತಾರೆ ಅಲ್ವಾ? ತಮ್ಮ ಸಮಾನ ಪವಿತ್ರರನ್ನಾಗಿಯೂ ಮಾಡಿಕೊಳ್ಳುತ್ತಾರೆ, ಜ್ಞಾನ ಸಾಗರನನ್ನಾಗಿ ಮಾಡುತ್ತಾರೆ. ಅಂದಾಗ ತನಗಿಂತಲೂ ಜಾಸ್ತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ತಂದೆ ನಮ್ಮನ್ನು ಮಾಡುತ್ತಾರೆ. ಪವಿತ್ರ ಮತ್ತು ಅಪವಿತ್ರತೆಯ ಕಂಪ್ಲೀಟ್ ಪಾತ್ರವನ್ನು ತಾವೇ ಅಭಿನಯಿಸುತ್ತೀರಾ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾ ಬಂದಿದ್ದಾರೆ ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು. ಅದಕ್ಕಾಗಿಯೇ ತಂದೆ ಹೇಳುತ್ತಾರೆ, ಈ ಧರ್ಮ ಪ್ರಾಯಲೋಪವಾಗಿದೆ. ಅದಕ್ಕೆ ಆಲದ ಮರಕ್ಕೆ ಹೋಲಿಕೆ ಮಾಡಲಾಗತ್ತೆ. ಶಾಖೆಗಳೆಲ್ಲ ರೆಂಬೆ ಕೊಂಬೆಗಳೆಲ್ಲ ಇದೆ, ಆದರೆ ಬೇರುಗಳು ತಳಪಾಯ ಇಲ್ಲ. ಇದು ಸಹ ಎಷ್ಟೆಲ್ಲ ಧರ್ಮಗಳ ಶಾಖೆಗಳಿದೆ ಈ ಪ್ರಪಂಚದಲ್ಲಿ. ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಫೌಂಡೇಶನ್ನೇ ಇಲ್ಲ, ಪ್ರಾಯಲೋಪವಾಗಿದೆ. ತಂದೆ ಹೇಳುತ್ತಾರೆ ಅದು ಧರ್ಮವಿದೆ, ಆದರೆ ಧರ್ಮದ ಹೆಸರನ್ನು ತಿರುಗಿಸ್ಬಿಟ್ಟಿದ್ದಾರೆ. ಪವಿತ್ರರಿಲ್ಲದ ಕಾರಣದಿಂದಾಗಿ ತಮ್ಮನ್ನು ತಾವು ದೇವತೆಗಳು ಅಂತ ಹೇಳ್ಕೊಳ್ತಿಲ್ಲ. ಇಲ್ಲ, ಅದಕ್ಕೆ ತಂದೆ ಬಂದು ರಚನೆಯನ್ನು ರಚಿಸ್ತಾರೆ ಅಲ್ವಾ? ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಪವಿತ್ರ ದೇವತೆಗಳಾಗಿದ್ದೆವು, ಈಗ ಪತಿತರಾಗಿದ್ದೇವೆ. ಪ್ರತಿ ವಸ್ತು ಆ ರೀತಿ ಆಗತ್ತೆ. ತಾವು ಮಕ್ಕಳು ಇದನ್ನು ಮರೆಯಬಾರದು. ಮೊದಲು ಮುಖ್ಯ ಗುರಿ ಇದಾಗಿದೆ, ತಂದೆಯನ್ನು ನೆನಪು ಮಾಡುವಂತಹದ್ದು. ನೆನಪಿನಿಂದಲೇ ತಾವು ಪಾವನರಾಗುತ್ತೀರಾ. ಎಲ್ಲರೂ ಹೇಳುತ್ತಾರೆ ನಮ್ಮನ್ನು ಪಾವನ ಮಾಡಿ ಅಂತ. ಈ ರೀತಿ ಹೇಳಲ್ಲ, ನಮ್ಮನ್ನು ರಾಜರಾಣಿ ಮಾಡಿ ಎಂದು. ಅಂದಾಗ ತಾವು ಮಕ್ಕಳಿಗೆ ಬಹಳ ಚಿಂತೆ ಇರಬೇಕು, ನಶೆ ಇರಬೇಕು. ಯಾವ ಚಿಂತೆ? ನಾವು ಪಾವನರಾಗಬೇಕು ಅನ್ನುವಂಥದ್ದು. ತಾವು ತಿಳಿದುಕೊಂಡಿದ್ದೀರಾ, ನಾವಂತೂ ಭಗವಂತನಿಗೆ ಮಕ್ಕಳಾಗಿದ್ದೇವೆ. ಈಗ ನಮಗೆ ಅವಶ್ಯವಾಗಿ ಆಸ್ತಿ ಸಿಗತ್ತೆ. ಕಲ್ಪ ಕಲ್ಪವೂ ಈ ಪಾತ್ರವನ್ನು ಅಭಿನಯಿಸುತ್ತೇವೆ, ವೃಕ್ಷ ವೃದ್ಧಿ ಆಗತ್ತೆ. ಬಾಬರೂರು ಚಿತ್ರಗಳ ಬಗ್ಗೆಯೂ ತಿಳಿಸಿದ್ದಾರೆ. ಇದಾಗಿದೆ ಸದ್ಗತಿಯ ಚಿತ್ರ.
ತಾವು ಓರಲಿ ತಿಳಿಸುತ್ತೀರಾ, ಚಿತ್ರಗಳ ಬಗ್ಗೆಯೂ ತಿಳಿಸುತ್ತೀರಾ. ನಿಮ್ಮ ಈ ಚಿತ್ರಗಳಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ಬರುತ್ತೆ. ಮಕ್ಕಳು ಯಾರು ಸರ್ವಿಸ್ ಮಾಡುವವರಿದ್ದೀರಾ, ತಮ್ಮ ಸಮಾನ ಮಾಡಿಕೊಳ್ಳುತ್ತೀರಾ. ಓದಿ ಓದಿಸಲು ಪ್ರಯತ್ನ ಪಡಬೇಕು. ಎಷ್ಟೆಷ್ಟು ಹೆಚ್ಚು ಓದುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಪುರುಷಾರ್ಥವನ್ನಂತೂ ಮಾಡಿಸುತ್ತೇನೆ, ಆದರೆ ಅದೃಷ್ಟದಲ್ಲಿಯೂ ಇರಬೇಕು ಅಲ್ವಾ? ಪ್ರತಿಯೊಬ್ಬರೂ ಡ್ರಾಮಾನುಸಾರವಾಗಿ ಪುರುಷಾರ್ಥ ಮಾಡುತ್ತಿರುತ್ತೀರಾ. ಡ್ರಾಮಾದ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ. ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಜೊತೆಯಲ್ಲಿ ಕರೆದುಕೊಂಡು ಹೋಗುವಂತಹ ಸತ್ಯ ಸತ್ಯ ಸದ್ಗುರುವೂ ಆಗಿದ್ದಾರೆ. ಆ ತಂದೆ ಅಕಾಲ ಮೂರ್ತಿ ಆಗಿದ್ದಾರೆ. ಆತ್ಮನಿಗೆ ಈ ಶರೀರ ಸಿಂಹಾಸನವಾಗಿದೆ, ಇದರಿಂದ ಈ ಪಾತ್ರವನ್ನು ಅಭಿನಯಿಸುತ್ತೆ ಅಂದಾಗ ತಂದೆಯೂ ಸಹ ಪಾತ್ರ ಅಭಿನಯಿಸುತ್ತಾರೆ. ಸದ್ಗತಿ ಮಾಡಲು ಅವರಿಗೂ ಶರೀರ ಬೇಕು, ಸಿಂಹಾಸನ ಬೇಕಲ್ವಾ? ತಂದೆ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿಯೇ ಬರುತ್ತೇನೆ, ಯಾವ ಆಡಂಬರ ಇಟ್ಟುಕೊಳ್ಳುವುದಿಲ್ಲ. ಆ ಗುರುಗಳ ಫಾಲೋವರ್ಸ್ ನೋಡಿ, ಗುರುಗಳಿಗೋಸ್ಕರ ಚಿನ್ನದ ಸಿಂಹಾಸನ ಮಹಲ್ಲುಗಳೆಲ್ಲ ಮಾಡುತ್ತಾರೆ. ನೀವೇನು ಮಾಡ್ತೀರಾ ನನಗೋಸ್ಕರ? ಹ್ಞೂ ಬಾಬಾ ಕೇಳ್ತಾರೆ. ಆ ಗುರುಗಳ ಫಾಲೋವರ್ಸು ಎಷ್ಟೆಲ್ಲ ಮಾಡ್ತಾರೆ, ಚಿನ್ನದ ಸಿಂಹಾಸನ ಮಾಡ್ತಾರೆ, ಚಿನ್ನ ವಜ್ರಗಳಲ್ಲಿ ತುಲಾಭಾರ ಎಲ್ಲ ಮಾಡ್ತಾರೆ ಅಲ್ವಾ? ಬಾಬಾ ಹೇಳ್ತಾರೆ, ತುಮ್ ಕ್ಯಾ ಬನಾಯಂಗೆ, ನೀವೇನು ಮಾಡ್ತೀರಾ ನನಗೋಸ್ಕರ? ನೀವಂತೂ ಮಕ್ಕಳಾಗಿದ್ದೀರಾ, ವಿದ್ಯಾರ್ಥಿಗಳು ಆಗಿದ್ದೀರಾ ಅಂದಾಗ ತಂದೆಗೋಸ್ಕರ ಏನು ಮಾಡ್ತೀರಾ, ಎಲ್ಲಿ ಮಾಡ್ತೀರಾ, ಎಲ್ಲಿ ಮಾಡಿಸ್ತೀರಾ ಬಾಬನಿಗೋಸ್ಕರ? ಸತ್ಯುಗದಲ್ಲ, ಸಂಗಮಯುಗದಲ್ಲ? ಹ್ಞೂ ಏನು ಮಾಡ್ತೀರಾ ಅವ್ರಿಗೋಸ್ಕರ? ಮಹಲ್ ಮಾಡಿಸ್ತೀವ ಅಥವಾ ಸಿಂಹಾಸನ ಮಾಡಿಸ್ತೀವ? ಕೇಳ್ತಿದ್ದಾರೆ ಬಾಬಾ, ಏನು ಮಾಡ್ತೀರಾ? ಹ್ಞೂ ಇವರಂತೂ ಸಾಧಾರಣವಾಗಿದ್ದಾರೆ ಅಲ್ವಾ? ತಾವು ಮಕ್ಕಳಿಗೆ ಇದನ್ನು ತಿಳಿಸಲಾಗುತ್ತಿದೆ, ವೇಶ್ಯೆಯರ ಸರ್ವೀಸು ಮಾಡಿ, ಅವರಿಗೂ ಬಾಬನ ಸಂದೇಶ ಕೊಡಿ, ಬಡವರ ಉದ್ಧಾರ ಮಾಡಬೇಕು. ಮಕ್ಕಳು ಪ್ರಯತ್ನನೂ ಪಡುತ್ತೀರಾ. ಬನಾರಸ್ಸಲ್ಲಿಯೂ ಸಹ ಹೋಗಿದ್ದೀರಿ ಸರ್ವಿಸ್ಗೆ. ಅವರಿಗೆ ಜ್ಞಾನ ಕೊಟ್ಟು ಅವರನ್ನು ಜಾಗೃತರನ್ನಾಗಿ ಮಾಡಿದರೆ ಅವರು ಹೇಳ್ತಾರೆ, ವಾಹ, ಬಿ ಕೆ ಎಸ್ದಂತೂ ಚಮತ್ಕಾರ, ವೇಶ್ಯೆಯರಿಗೂ ಈ ಜ್ಞಾನ ಕೊಡುತ್ತಾರೆ, ಅವರಿಗೂ ತಿಳಿಸಬೇಕು. ಈಗ ತಾವು ಈ ವ್ಯಾಪಾರವನ್ನು ಬಿಟ್ಟು ಶಿವಾಲಯದ ಮಾಲೀಕರಾಗಿರಿ, ಈ ಜ್ಞಾನವನ್ನು ಕಲಿಯಿರಿ, ಅನ್ಯರಿಗೂ ಕಲಿಸಿರಿ. ವೇಶ್ಯೆಯರು ಮತ್ತೆಯರು ಅನ್ಯರಿಗೆ ಕಲಿಸಬಹುದು. ಕಲಿತು ಬುದ್ಧಿವಂತರಾದರೆ ತಮ್ಮ ಆಫೀಸರ್ಸ್ಗೂ ಸಹ ತಿಳಿಸ್ತಾರೆ.
ಹಾಲಲ್ಲಿ ಚಿತ್ರಗಳನ್ನು ಇಟ್ಟು ಕುಳಿತು ತಿಳಿಸಿದಾಗ ಎಲ್ಲರೂ ಹೇಳ್ತಾರೆ, ವಾ, ವೇಶ್ಯೆಯರನ್ನು ಕೂಡ ಶಿವಾಲಯದ ನಿವಾಸಿಗಳನ್ನಾಗಿ ಮಾಡಲು ಈ ಬಿ ಕೇಸು ನಿಮಿತ್ತರಾಗಿದ್ದಾರೆ. ತಾವು ಮಕ್ಕಳು ಸರ್ವಿಸ್ಗೋಸ್ಕರ ವಿಚಾರ ಮಾಡಬೇಕು. ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅಹಿಲೆಯರು, ಕುಬ್ಜೆಯರು, ಬೀಲನೀಯರು, ಗಣಿಕೆಯರು ಈ ಎಲ್ಲರ ಉದ್ಧಾರ ಮಾಡಬೇಕಂದ್ರೆ ಕುಂಟರು, ಕುರುಡರು, ವೃದ್ಧರು, ಎಲ್ಲರ ಉದ್ಧಾರ ಮಾಡಬೇಕು. ಗಾಯನವೂ ಇದೆ, ಸಾಧುಗಳ ಉದ್ಧಾರ ಮಾಡ್ತೀರಾ ಎಂದು. ಇದಂತೂ ತಿಳಿದುಕೊಂಡಿದ್ದೀರಾ, ಸಾಧುಗಳ ಉದ್ಧಾರ ಆಗತ್ತೆ ಅಂತಿಮದಲ್ಲಿ. ಅವರು ಈ ಜ್ಞಾನ ತಿಳ್ಕೊಳ್ತಾರೆ, ಬಾಬನ್ ಮಕ್ಕಳಾಗ್ತಾರೆ. ಈಗ ಅವರೆಲ್ಲರೂ ನಿಮ್ಮವರಾಗ್ಬಿಟ್ರೆ, ಅಂದರೆ ಬಿ ಕೆಸ್ ಆಗ್ಬಿಟ್ರೆ ಭಕ್ತಿ ಮಾರ್ಗ ಎಲ್ಲ ಸಮಾಪ್ತಿ ಆಗ್ಬಿಡತ್ತೆ. ಪುನರಾವರ್ತನೆ ಅಂತೂ ಆಗತ್ತೆ ಅಲ್ವಾ, ಚೇಂಜ್ ಆಗಲೇಬೇಕು ಅಲ್ವಾ. ಸನ್ಯಾಸಿಗಳು ತಮ್ಮ ಆಶ್ರಮವನ್ನು ಬಿಟ್ಟು ಬಿಡ್ತಾರೆ ಅಷ್ಟೇ, ನಾವು ಸೋತ್ವಿ ಅಂತ ಹೇಳುತ್ತಾರೆ. ಇದು ಅಂತಿಮದಲ್ಲಿ ಆಗತ್ತೆ. ಬಾಬಾ ಡೈರೆಕ್ಷನ್ ಕೊಡ್ತಿರ್ತಾರೆ, ಈ ರೀತಿ ಈ ರೀತಿ ಮಾಡಿ ಎಂದು. ಬಾಬರವರಂತೂ ಎಲ್ಲೂ ಹೊರಗೆ ಹೋಗಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳಿಂದ ಹೋಗಿ ಕಲಿಯಿರಿ, ಅಂದರೆ ತಾವು ಮಕ್ಕಳು ಹೋಗಿ ಎಲ್ಲರಿಗೂ ಕಲಿಸ್ರಿ. ತಿಳಿಸುವ ಯುಕ್ತಿಗಳಂತೂ ತಾವೆಲ್ಲ ಮಕ್ಕಳಿಗೆ ತಿಳಿಸಲಾಗುತ್ತಿದೆ, ತಾವು ಅನ್ಯರಿಗೆ ತಿಳಿಸಿರಿ. ಈ ರೀತಿ ಕಾರ್ಯ ಮಾಡಿ ತೋರಿಸಿರಿ. ಮನುಷ್ಯರ ಬಾಯಿಂದ ವಾಹ ವಾಹ ಬರಬೇಕು. ಗಾಯನವೂ ಇದೆ ಅಲ್ವಾ, ಶಕ್ತಿಯರಲ್ಲಿ ಜ್ಞಾನ ಬಾಣವನ್ನು ಭಗವಂತ ತುಂಬಿದ್ದರೆಂದು. ಇದಾಗಿದೆ ಜ್ಞಾನ ಬಾಣ. ತಾವು ತಿಳಿದುಕೊಂಡಿದ್ದೀರಾ, ಈ ಬಾಣಗಳು ತಮಗೆ ಈ ಪ್ರಪಂಚದಿಂದ ಆ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುವಂತಹದ್ದಾಗಿದೆ. ಅಂದಾಗ ತಾವು ಮಕ್ಕಳು ಬಹಳ ವಿಶಾಲ ಬುದ್ಧಿ ಉಳ್ಳವರಾಗಬೇಕು. ಒಂದೇ ಸ್ಥಾನದಲ್ಲಿ ನಿಮ್ಮ ಹೆಸರಾಯಿತು ಅಂದರೆ ಗೌರ್ಮೆಂಟ್ಗೂ ಸಹ ಒಂದು ಸ್ಥಾನದಲ್ಲಿಯೂ ಕೂಡ ತುಂಬ ಚೆನ್ನಾಗಿ ನಿಮ್ಮ ಸರ್ವಿಸ್ ಆಯಿತು, ಪ್ರಸಿದ್ಧ ಆಯಿತು ಅಂದರೆ ಸರ್ಕಾರಕ್ಕೂ ಗೊತ್ತಾಗತ್ತೆ, ಅನಂತರ ಬಹಳ ಪ್ರಭಾವ ಹೊರಬರುತ್ತೆ ಅಂತಾರೆ ಬಾಬಾ. ಒಂದು ಜಾಗದಿಂದಲೂ ಸಹ ಒಂದು ವೇಳೆ ಯಾರಾದರೂ ಒಳ್ಳೆ ಮಕ್ಕಳು ಐದು ಜನ ಏಳು ಜನ ಆಫೀಸರ್ಸು ತಯಾರಾಗ್ಬಿಟ್ರು ಅಂದರೆ ಅವರು ಪತ್ರಿಕೆಗಳಲ್ಲಿಯೂ ಕೂಡ ಹಾಕಿಬಿಡ್ತಾರೆ, ಪ್ರಚಾರ ಮಾಡ್ತಾರೆ, ಹೇಳ್ತಾರೆ ಈ ಬಿ ಕೇಸು ವೇಶ್ಯೆಯರಿಂದ ಈ ಕೆಟ್ಟ ವ್ಯಾಪಾರವನ್ನು ಬಿಡಿಸಿ ಶಿವಾಲಯಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಬಹಳ ವಾಹ ವಾಹ ಬರುತ್ತೆ, ತುಂಬ ಪ್ರತ್ಯಕ್ಷತೆ ಆಗತ್ತೆ. ಹಣ ಎಲ್ಲ ಅವ್ರು ತೊಗೊಂಡು ಬಂದು ಕೊಡ್ತಾರೆ, ಸೇವೆಗೆ ಕೊಡ್ತಾರೆ ಅವರು. ತಾವು ಹಣವನ್ನು ಏನು ಮಾಡ್ತೀರಾ? ತಾವು ದೊಡ್ಡ ದೊಡ್ಡ ಸೆಂಟರ್ಸನ್ನು ಓಪನ್ ಮಾಡ್ತೀರಾ. ಹಣದಿಂದ ಚಿತ್ರಗಳನ್ನು ಮಾಡಿಸ್ಬೋದು, ಒಳ್ಳೊಳ್ಳೆ ಚಿತ್ರಗಳನ್ನು ಮಾಡಿಸ್ಬಹುದು. ಮನುಷ್ಯರು ನೋಡಿ ತುಂಬ ಆಶ್ಚರ್ಯ ಪಡುತ್ತಾರೆ, ಹೇಳ್ತಾರೆ ಮೊಟ್ಟ ಮೊದಲು ತಮಗೆ ಬಹುಮಾನ ಕೊಡಬೇಕು ಎಂದು. ಸರ್ಕಾರದ ಹೌಸ್, ಗೌರ್ಮೆಂಟ್ ಹೌಸಲ್ಲಿಯೂ ಕೂಡ ನಿಮ್ಮ ಚಿತ್ರಗಳನ್ನು ತಗೊಂಡೋಗಿ ಹಾಕ್ತಾರೆ. ಇದರ ಬಗ್ಗೆ ತುಂಬ ಆ ಚಿತ್ರಗಳಿಗೆ ತುಂಬ ಆಶಿಕ್ ಆಗಿಬಿಡ್ತಾರೆ, ಅಂದರೆ ತುಂಬ ಇಷ್ಟಪಡ್ತಾರೆ, ಬಲಿಹಾರಿ ಆಗಿಬಿಡ್ತಾರೆ. ಹೃದಯದಲ್ಲಿ ಆಸಕ್ತಿ ಇರಬೇಕು ಮನುಷ್ಯರನ್ನು ದೇವತೆಗಳನ್ನಾಗಿ ಹೇಗೆ ಮಾಡುವುದೆಂದು. ಇದಂತೂ ತಿಳಿದುಕೊಂಡಿದ್ದೀರಾ. ಕಲ್ಪದ ಮೊದಲು ಯಾರು ಈ ಜ್ಞಾನವನ್ನು ಪಡೆದುಕೊಂಡಿದ್ದರೋ ಅವರೇ ಈಗ ಪಡೆಯುತ್ತಾರೆ. ಅಷ್ಟೆಲ್ಲ ಹಣ ಆಸ್ತಿ ಎಲ್ಲ ಬಿಡಬೇಕು ಅಂದರೆ ಪರಿಶ್ರಮ ಇದೆ, ಅಂದರೆ ಮೋಹ ಇರುತ್ತಲ್ವ ಮನುಷ್ಯರಿಗೆ, ಅಷ್ಟು ಈಸಿಯಾಗೆಲ್ಲ ಬಿಡೋದಿಲ್ಲ. ಬಾಬಾ ಹೇಳ್ತಾರೆ ಪರಿಶ್ರಮ ಇದೆ. ಬಾಬಾ ತಿಳಿಸ್ತಾರೆ, ನಮ್ಮ ಗರ್ಘಾಟ್ ಮಿತ್ರ ಸಂಬಂಧಿಕರು ಮನೆ ಮಠ ಏನೂ ಇಲ್ಲ, ನಮಗೇನು ನೆನಪಿರತ್ತೆ? ತಂದೆಯ ವಿನಃ ತಾವು ಮಕ್ಕಳಿಗೆ ಏನೂ ಇಲ್ಲ ಅಲ್ವಾ ಅಂತಾರೆ ಬಾಬ್ರವರು. ಎಲ್ಲವನ್ನ ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ. ಈ ಬ್ರಹ್ಮ ಬಾಬ್ರವ್ರಿಗೆ ಏನಿದೆ ಎಲ್ಲ ಬಾಬನ ಕೊಟ್ಬಿಟ್ರು. ಬಾಬಾ ಹೇಳ್ತಾರೆ ಸಬ್ ಕುಚ್ ಎಕ್ಸ್ಚೇಂಜ್ ಕರ್ದಿಯಾ, ಎಲ್ಲ ಚೇಂಜ್ ಮಾಡ್ಕೊಂಬಿಟ್ರು. ಬಾಕಿ ಬುದ್ಧಿ ಎಲ್ಲಿ ಹೋಗುತ್ತೆ? ಎಲ್ಲ ಬಾಬಾ ಬಿಟ್ಟರೆ ಇನ್ನೇನು ಇಲ್ಲ ಅಂದಾಗ ಬುದ್ಧಿ ಎಲ್ಲಿ ಹೋಗುತ್ತೆ? ಬಾಬರವ್ರಿಗೆ ಶರೀರವನ್ನು ಕೊಟ್ಬಿಟ್ರು ಬ್ರಹ್ಮ ಬಾಬಾ, ರಥವನ್ನು ಕೊಟ್ಬಿಟ್ರು. ಹೇಗೆ ತಾವು ಹಾಗೆ ನಾನು ಓದ್ತಾ ಇದ್ದೀನಿ ಅಂತಾರೆ ಬಾಬಾ. ತಾವು ಹೇಗೆ ಓದ್ತಿದ್ದೀರಾ ಹಾಗೆ ನಾನು, ಬ್ರಹ್ಮ ಬಾಬಾ ಹೇಳ್ತಿದ್ದಾರೆ. ಕೇವಲ ಈ ರಥವನ್ನು ಬಾಬರವ್ರಿಗೆ ಲೋನ್ ಆಗಿ ಕೊಟ್ಟಿದ್ದೇನೆ. ತಾವು ತಿಳಿದುಕೊಂಡಿದ್ದೀರಾ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ ಸೂರ್ಯವಂಶಿ ಮನೆತನದಲ್ಲಿ ಮೊಟ್ಟ ಮೊದಲು ಬರಲು. ಇದಿರುವುದೇ ನರನಿಂದ ನಾರಾಯಣ ಆಗುವಂತಹ ಕತೆ. ಮೂರನೆಯ ನೇತ್ರ ಆತ್ಮನಿಗೆ ಸಿಕ್ಕಿದೆ. ನಾವು ಆತ್ಮರು ಓದಿ ಜ್ಞಾನವನ್ನು ಕೇಳಿ ದೇವತೆಗಳಾಗುತ್ತಿದ್ದೇವೆ, ನಂತರ ರಾಜರಿಗೂ ರಾಜರಾಗುತ್ತೇವೆ. ಶಿವ ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡುತ್ತಿದ್ದೇನೆ. ಈಗ ನಿಮ್ಮ ಬುದ್ಧಿ ಓಪನ್ ಆಗಿದೆ, ತೆರೆದಿದೆ, ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನಂತೆ. ಈಗ ನೆನಪಿನ ಯಾತ್ರೆಯಲ್ಲಿಯೂ ಇರಬೇಕು. ಸೃಷ್ಟಿ ಚಕ್ರವನ್ನು ನೆನಪು ಮಾಡಿಕೊಳ್ಳಬೇಕು. ಹಳೆಯ ಪ್ರಪಂಚವನ್ನು ಬುದ್ಧಿಯಿಂದ ಮರೆಯಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬುದ್ಧಿಯಲ್ಲಿರಬೇಕು. ಈಗ ನಮಗಾಗಿ ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಈ ದುಃಖದ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಈ ಪ್ರಪಂಚ ಬಿಲ್ಕುಲ್ ನಿಮಗೆ ಇಷ್ಟ ಆಗಬಾರದು. ಎರಡನೇ ಪಾಯಿಂಟು, ಹೇಗೆ ಬಾಬರವರು ತನ್ನೆಲ್ಲವನ್ನ ಎಕ್ಸ್ಚೇಂಜ್ ಮಾಡಿಕೊಂಡರು ಬ್ರಹ್ಮ ಬಾಬಾ ಅಂದಾಗ ಬುದ್ಧಿ ಎಲ್ಲೂ ಹೋಗೋದಿಲ್ಲ.
ಹಾಗೆ ತಂದೆಯನ್ನು ಅನುಸರಿಸಬೇಕು. ಹೃದಯದಲ್ಲಿ ಇದೇ ಇಚ್ಛೆ ಇರಬೇಕು, ನಾವು ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ಈ ವೇಶ್ಯಾಲಯವನ್ನು ಶಿವಾಲಯವನ್ನಾಗಿ ಮಾಡಬೇಕು. ವರದಾನ: ದೇಹಾಭಿಮಾನದ ರಾಯಲ್ ರೂಪವನ್ನು ಸಹ ಸಮಾಪ್ತಿ ಮಾಡುವಂತಹ ಸಾಕ್ಷಿ ಮತ್ತು ಟ್ರಸ್ಟಿಯಾಗಿರಿ. ದೇಹಾಭಿಮಾನದ ರಾಯಲ್ ರೂಪವನ್ನು ಸಹ ಸಮಾಪ್ತಿ ಮಾಡುವಂತಹ ಸಾಕ್ಷಿ ಮತ್ತು ದೃಷ್ಟ ಆಗಿರಿ. ವರದಾನದ ವಿಶ್ಲೇಷಣೆ: ಅನ್ಯರ ಮಾತುಗಳಿಗೆ ಗೌರವ ಕೊಡದೇ ಇರುವುದು, ಮುರಿದು ಹಾಕುವುದು, ಇದು ಸಹ ದೇಹಾಭಿಮಾನದ ರಾಯಲ್ ರೂಪವಾಗಿದೆ. ಅದು ತಮ್ಮ ಮತ್ತು ಅನ್ಯರ ಅಪಮಾನವನ್ನು ಮಾಡಿಸುತ್ತದೆ. ಏಕೆಂದರೆ ಯಾರು ಕಟ್ ಮಾಡ್ತಾರೆ ಅವರಿಗೆ ಅಭಿಮಾನ ಬರುತ್ತೆ, ಮತ್ತು ಯಾರ ಮಾತನ್ನು ಕಟ್ ಮಾಡ್ತಾರೆ ಅವ್ರಿಗೂ ಅಭಿಮಾನ ಅನಿಸುತ್ತೆ. ಅದಕ್ಕಾಗಿ ಸಾಕ್ಷಿ ದೃಷ್ಟ ವರದಾನವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಡ್ರಾಮಾದ ಕೊಂಬೆ ಅಥವಾ ಡ್ರಾಮಾದ ಪೊಟರಿಯಲ್ಲಿದ್ದು ಪ್ರತಿ ಕರ್ಮ ಸಂಕಲ್ಪವನ್ನು ಮಾಡುತ್ತಾ ನನ್ನತನದ ಈ ರಾಯಲ್ ರೂಪವನ್ನು ಸಹ ಸಮಾಪ್ತಿ ಮಾಡಿ ಪ್ರತಿಯೊಬ್ಬರ ಮಾತಿಗೂ ಗೌರವ ಕೊಡುತ್ತಾ ಸ್ನೇಹ ಕೊಡುತ್ತಾ ಹೋಗಿ. ಆಗ ಅವರು ಸದಾಕಾಲಕ್ಕಾಗಿ ನಿಮಗೆ ಸಹಯೋಗಿಗಳಾಗಿ ಆಗುತ್ತಾರೆ. ಸ್ಲೋಗನ್: ಪರಮಾತ್ಮನ ಶ್ರೀಮತವೆಂಬ ಜಲದ ಆಧಾರದಿಂದ ಕರ್ಮರೂಪಿ ಬೀಜವನ್ನು ಶಕ್ತಿಶಾಲಿ ಮಾಡಿರಿ. ಪರಮಾತ್ಮನ ಶ್ರೀಮತ ರೂಪಿ ಜಲದ ಆಧಾರದಿಂದ ಕರ್ಮರೂಪಿ ಬೀಜವನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ಕರ್ಮದ ಬೀಜಿಗೆ ಬೀಜಕ್ಕೆ ಬಾಬನ ಶ್ರೀಮತವೆಂಬ ನೀರು ಹಾಕಬೇಕಾಗ ಫಲ ಚೆನ್ನಾಗಿರತ್ತೆ. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಪ್ರತಿ ಸಮಯ ಪ್ರತಿ ಆತ್ಮನ ಪ್ರತಿ ಮನಸ್ಸ ಸ್ವತಃ ಶುಭ ಭಾವನೆ ಶುಭ ಕಾಮನೆಯ ಶುದ್ಧ ವೈಬ್ರೇಷನ್ಸ್ ಇರುವ ಸ್ವಯಂ ಮತ್ತು ಅನ್ಯರಿಗೂ ಅನುಭವ ಆಗಬೇಕು. ಮನಸ್ಸಿನಿಂದ ಪ್ರತಿ ಸಮಯ ಸರ್ವ ಆತ್ಮರ ಪ್ರತಿ ಆಶೀರ್ವಾದಗಳೇ ಬರ್ತಿರಬೇಕು. ಮನಸ್ಸು ಸದಾ ಇದೇ ಸೇವೆಯಲ್ಲಿ ಬ್ಯುಸಿಯಾಗಿ ಇರಬೇಕು. ಹೇಗೆ ವಾಚಾ ಸೇವೆಯಲ್ಲಿ ಬ್ಯುಸಿಯಾಗಿರುವ ಅನುಭವಿಗಳಾಗ್ಬಿಟ್ಟಿದ್ದೀರಾ. ಒಂದು ವೇಳೆ ಸೇವೆ ಸಿಗಲಿಲ್ಲ ಅಂದರೆ ತಮ್ಮನ್ನು ತಾವು ಖಾಲಿ ಅಂತ ಅನುಭವ ಮಾಡ್ತೀರಾ. ಹಾಗೆ ಪ್ರತಿ ಸಮಯ ಮಾತಿನ ಜೊತೆ ಜೊತೆಗೆ ಮನಸ್ಸ ಸೇವೆ ಸ್ವತಃವಾಗಿ ಆಗ್ತಾ ಇರಬೇಕು. ಓಂ ಶಾಂತಿ.